ನಾನೂರು ವರ್ಷ ಇತಿಹಾಸವುಳ್ಳ ಶ್ರೀರಂಗಪಟ್ಟಣ ನಾಡ ಹಬ್ಬ ದಸರಾ ಇತಿಹಾಸದ ಬಗ್ಗೆ ಮಾಹಿತಿ ತಿಳಿಸಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದಸರಾ ನಾಡ ಹಬ್ಬವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದ ಶ್ರೀರಂಗಪಟ್ಟಣ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ನಂದೀಶ್.
ಓಕೆ, ಸ್ಟಾರ್ಟ್ ಮಾಡಲಾ? ಸಾವಿರದ ಆರುನೂರ ಹತ್ತನೇ ಇಸ್ವಿನಲ್ಲಿ ರಾಜ ಒಡೆಯರವರು ಶ್ರೀರಂಗಪಟ್ಟಣದಲ್ಲಿ ದಸರಾ ಹಬ್ಬವನ್ನು ಆಚರಿಸೋಕ್ಕೆ ಶುರು ಮಾಡಿದ್ರು. ಅದಕ್ಕೆ ಮೊದಲು ವಿಜಯನಗರದಲ್ಲಿ ಮಾತ್ರ ದಸರಾ ಹಬ್ಬ ವಿಜೃಂಭಣೆಯಿಂದ ನಡೀತಾ ಇತ್ತು. ಸಾವಿರದ ಆರುನೂರ ಹತ್ತನೇ ಇಸ್ವಿ ಅಷ್ಟೊತ್ತಿಗೆ ವಿಜಯನಗರ ಸಾಮ್ರಾಜ್ಯ ಪತನಗೊಳ್ಳುವ ಎಲ್ಲ ಲಕ್ಷಣ ಇರೋದ್ರಿಂದ ಇವರು ವಿಜಯನಗರ ಸಾಮ್ರಾಜ್ಯದಿಂದ ಸಾಮಂತರು ಬೇರೆಯಾಗಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಆಚರಣೆ ಮಾಡಿದ್ರು. ಮೊದಲು ಸುಮಾರು ಇನ್ನೂರು ವರ್ಷಗಳ ಕಾಲ ಒಡೆಯರ್ ಮನೆತನ ಶ್ರೀರಂಗಪಟ್ಟಣದಲ್ಲೇ ನೆಲೆಸಿದ್ದು. ರಣಧೀರ ಕಂಠೀರ ಅವರಿಂದ ಹಿಡಿದು ಚಿಕ್ಕ ದೇವರಾಜ ಒಡೆಯರಿಂದ ಹಿಡಿದು ಎಲ್ಲ ಶ್ರೀರಂಗಪಟ್ಟಣದಲ್ಲೇ ನೆಲೆಸಿದ್ದು. ಟಿಪ್ಪು ಸುಲ್ತಾನ್ ಅವಧಿನಲ್ಲಿ ಮತ್ತು ಹೈದರಾದ ಹೈದರಾಲಿ ಅವ ಅವಧಿನಲ್ಲಿ ಸ್ವಲ್ಪ ಅವರು ದಸರಾಕ್ಕೆ ಅಷ್ಟು ಮಾನ್ಯತೆ ಕೊಟ್ಟಿರಲಿಲ್ಲ. ನಂತರ ಯಾವಾಗ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರಿಂದ ಸೋತು ಆ ಯುದ್ಧದಲ್ಲಿ ಹತ್ಯೆ ಆಗ್ತಾರೆ. ಅದಾದ ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಬ್ರಿಟಿಷ್ನವರು ಪಟ್ಟ ಕಟ್ತಾರೆ. ಆವಾಗ ದಸರಾವನ್ನು ಹಬ್ಬವನ್ನು ಮೈಸೂರಿಗೆ ಶಿಫ್ಟ್ ಮಾಡ್ಕೋತಾರೆ. ಒಡೆಯರ್ ಮನೆತನದವರು ಮೈಸೂರಿಗೆ ಶಿಫ್ಟ್ ಮಾಡ್ತಾರೆ. ಸೊ ಸಾವಿರದ ಎಂಟುನೂರನೇ ಇಸ್ವಿಯಿಂದ ಮೈಸೂರಿನಲ್ಲಿ ದಸರಾ ಹಬ್ಬ ಆಚರಣೆ ಆಗ್ತಾಯಿತ್ತು. ಇವಾಗ ಕಳೆದ ಹದಿನಾಲ್ಕು ವರ್ಷದಿಂದ ಶ್ರೀರಂಗಪಟ್ಟಣದಲ್ಲಿ ದಸರಾ ಹಬ್ಬ ಮಾಡೋ ನಾಡ ಹಬ್ಬನ ಇಲ್ಲೂ ಕೂಡ ಆಚರಿಸೋಕ್ಕೆ ಶುರು ಮಾಡಿದ್ದಾರೆ. ಬನ್ನಿ ಮಂಟಪದಿಂದ ಶ್ರೀರಂಗಪಟ್ಟಣದವರೆಗೆ ಇಲ್ಲಿ ಮೆರವಣಿಗೆ ಬರುತ್ತೆ. ಮರದ ಅಂಬಾರಿ ಮೇಲೆ ಮೆರವಣಿಗೆ ಬಂದು ಇಲ್ಲಿ ಮೂರು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಆಸಕ್ತಿ ತಗೊಂಡು, ಯಾಕೆಂದರೆ ಮೂಲ ಮೂಲ ಸ್ಥಳ ಇದೇ ಆಗಿರೋದ್ರಿಂದ ಸರ್ಕಾರ ಇನ್ನೂ ಹೆಚ್ಚಿನ ಅನುದಾನ ಕೊಟ್ಟು ದಸರಾನ ಮೈಸೂರಷ್ಟೇ ವಿಜೃಂಭಣೆಯಿಂದ ಇಲ್ಲೂ ಕೂಡ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.